ಧೀಂತ ಧೀಂತ ದೆರೆನಾ.
ಹಲೋ.
ಹಲೋ.
ಏನ್ ಸಮಾಚಾರ ಆನಂದ್ ಸೂರ್ಯ?
ಆನಂದ್ ಸೂರ್ಯ ನಿಂತ್ಕೊಂಡು ಕೂತಿದ್ದೀವಿ.
ಆನಂದ್ ಸೂರ್ಯ.
ತರಲೆ ಮಾಡ್ತಾ ಐತೆ.
ಪುಷಜ್ಜಿ ಇಬ್ರು.
ತರಲೆ ಮಾಡ್ತಾ ಐತೆ.
ಕುತ್ಕೊಂಡವ್ರೆ, ಆರಾಮಾಗಿ ಫ್ಯಾನ್ ಹಾಕೊಂಡು ಕುತ್ಕೊಂಡವ್ರೆ. ಇವಾಗೆಲ್ಲ ಸೆಕೆ ಕಾಲ, ಇವಾಗೆಲ್ಲನೂ ಜಾಸ್ತಿ.
ಊಟ ಆಯ್ತು. ಒಳ್ಳೆ ಬಿಸಿಲು, ಸಿಕ್ಕಾಪಟ್ಟೆ ಬಿಸಿಲು ನಮ್ಮ ಶಿರಾದಲ್ಲಿ.
ಬಿಸಿಲು. ಸಿಕ್ಕಾಪಟ್ಟೆ ಉರಿ ಬಿಸಿಲು ಶಿರಾದಲ್ಲಿ.
ಸರಿ.
ಶಿರಾ is Sahara, ವಿಪರೀತ ಉರಿ ಬಿಸಿಲು. ಅದಕ್ಕೆ ನಾವು ಬಿಸಿಲು ಅಂತ ಅಂದ್ಬಿಟ್ಟು ಎಲ್ಲ ಆಚೆ ಹೋಗಿಲ್ಲ.
ಮಜ್ಜಿಗೆ ಕುಡ್ದು, ಮಜ್ಜಿಗೆ ಕುಡ್ದು.
ಹಾಂ, ಮಜ್ಜಿಗೆ, ಕಲ್ಲಂಗಡಿ ಹಣ್ಣು, ಸೌತೆಕಾಯಿ ಇಂಥವೇನಾರು ತಿನ್ಕೊಂಡು ಆರಾಮಾಗಿ ನೆರಳಲ್ಲಿ ಆರಾಮಾಗಿ ಇರೋದೇ ನಮ್ಮ ಕೆಲಸ.
ಕಲ್ಲಂಗಡಿ ಹಣ್ಣು ತಾತನಿಗೆ ಎಲ್ಲ ತಿಂದು ಕುಂತಿದ್ದೀವಿ. ಕುಂತಿದ್ದೀವಿ.
ಮನೇಲಿ ಏನೇನು ಕೆಲಸ ಆಯಿತೋ ಅದೆಲ್ಲ ಕೆಲಸ ಮಾಡ್ಕೊಂಡು ಆರಾಮಾಗಿ ಇರ್ತೀವಿ, ಪಾಪು ಆಟ ಆಡಿಸ್ಕೊಂಡು. ಸೊ ಇದುವರೆಗೂ ನಮ್ಮ ವಿಡಿಯೋಗೆಲ್ಲ ಸಪೋರ್ಟ್ ಮಾಡಿರೋರಿಗೆಲ್ಲ ತುಂಬಾ thank you. Like ಮಾಡಿರಿ, ಶೇರ್ ಮಾಡಿರಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆದರೆ ನಾವು ಹಾಕೋ ಎಲ್ಲ ವಿಡಿಯೋನೂ ನಿಮಗೆ ನೇರವಾಗಿ ತಲುಪುತ್ತೆ. ಆನಂದ್ ಸೂರ್ಯನ ದಿನ ನೋಡ್ಬೋದು ಸಬ್ಸ್ಕ್ರೈಬ್ ಆದರೆ. ನಾವು ಅವನ ವಿಡಿಯೋಸ್ ಎಲ್ಲ, ಸುಮಾರು ವಿಡಿಯೋಸ್ ಎಲ್ಲ ಹಾಕಿದ್ದೀವಿ. ಅವನು ಹುಟ್ಟಿದಾಗಿಂದ ವಿಡಿಯೋಸ್ ಹಾಕ್ತಾನೇ ಇದ್ದೀವಿ ಅವನ ವಿಡಿಯೋಸ್ ಎಲ್ಲ.
ನಮ್ಮ ಆನಂದ್ ಸೂರ್ಯನ್ಗೆ 1 ವರ್ಷ 3 ತಿಂಗಳಾಗೋಯ್ತು.
ಹಾಂ,
ಆಗ್ಲೇನೆ 1 ವರ್ಷ 3 ತಿಂಗಳಾಗಾಯ್ತು ನಮ್ಮ ಆನಂದ್ ಸೂರ್ಯನ್ಗೆ.
ಇವಾಗ ಜಾಸ್ತಿ ತೀರ್ಥ ಮಾಡ್ತಾನೆ, ಓಡೋಗ್ತಾನೆ.
ಓಡಾಡ್ತಾನೆ ಜಾಸ್ತಿನ, ಓಡೋಗ್ತಾನೆ, ವಾಕ್ ಕರ್ಕೊಂಡು ಹೋಗ್ತೀವಿ ದಿನಾನ.
ಅವ್ನ ಹಿಂದಿಂದೆ ಓಡೋಗ್ಬೇಕು. ಅವನಷ್ಟು ಸ್ಪೀಡಾಗಿ ನಮಗೆ ಓಡೋಕ್ಕಾಗಲ್ಲ, ಅಷ್ಟು ಸ್ಪೀಡಾಗಿ ಓಡೋಗ್ತಾ ಇರ್ತಾನೆ. ಅವ್ನು ಹಿಡಿಯೋದೇ ನಮ್ಮ ಕೆಲಸ.
ನಾವು ನಮ್ಮ ಆನಂದ್ ಸೂರ್ಯ ಎದ್ದೈತೆ ಆಗ್ಲೇ ಒಂದು ಗಂಟೆ ಆಯಿತು ಎದ್ಬಿಟ್ಟು ಮುದ್ದೆ ಊಟ ಮಾಡ್ತು. ಮುದ್ದೆ, ನುಗ್ಗೆಕಾಯಿ ಸಾಂಬಾರು, ಆಮೇಲೆ ಅನ್ನ ಮೊಸರು ಊಟ ಮಾಡ್ತು. ನಮ್ಮ ಆನಂದ್ ಸೂರ್ಯ ಅನ್ನ ಮೊಸರು ಊಟ ಮಾಡ್ತು, ನುಗ್ಗೆಕಾಯಿ ಸಾಂಬಾರು, ಮುದ್ದೆ, ತುಪ್ಪ ಎಲ್ಲ ಊಟ ಮಾಡ್ತು.
ಹೋಗಿದ್ದ ಇವತ್ತು?
ಬೆಳಗ್ಗೆ ಅವ್ರ ತಾತನ ಜೊತೆಗೆ ಕಾರ್ನಾಗೆ ಬುರ್ರ ಬುರ್ರ ಕರ್ಕೊಂಡು ಹೋಗ್ಬೇಕು, ಇಲ್ಲಾಂದರೆ ದಿನಾ ಅಳ್ತೈತೆ. ಸರಿ, ಅವ್ರ ತಾತ ಅಜ್ಜಿ ಎಲ್ಲ ಹೋಗಿ ಬಂದರು ಬೆಳಿಗ್ಗೆನೇ. ಈಶ್ವರನ ದೇವಸ್ಥಾನದ ಹತ್ರ ದಿನಾ ಒಂದು ರೌಂಡ್ ಕಾರಲ್ಲಿ ಕರ್ಕೊಂಡೋಗಿ ರೌಂಡ್ ಹಾಕಿಸ್ಕೊಂಬರ್ಬೇಕು, ಇಲ್ಲಾಂದರೆ ತಾತನ್ನ ಹೋಗೋಕ್ಕೆ ಬಿಡಲ್ಲ, ಅಳ್ತಾನೆ, ಭಾಳ ಜೋರಾಗಿ ಅಳ್ತಾನೆ. ತಾತ ಒಂದು ರೌಂಡ್ ಕರ್ಕೊಂಡೋಗಿ ಬಂದರೆ ಸುಮ್ಮನಾಗ್ತಾನೆ, ಇಲ್ಲಾಂದರೆ ತುಂಬ ಅಳ್ತಿರ್ತಾನೆ ನಮ್ಮ ಆನಂದ್ ಸೂರ್ಯ. ಅದಕ್ಕೆ ಅವ್ರ ತಾತ ದಿನ
ತಿಂಡಿ ಏನ್ ತಿಂಡಿ?
ನಗ್ತೈತೆ.
ಬೆಳಗ್ಗೆ ತಿಂಡಿ?
ಬೆಳಗ್ಗೆ ತಿಂಡಿ ಏನು ಮಾಡಿದ್ವಿ? ಪಲಾವ್ ಮಾಡಿತ್ತು ಚೇತನಮ್ಮ, ಆನಂದ್ ಸೂರ್ಯರಮ್ಮ ಚೇತನಮ್ಮ ಬಟಾಣಿ ಕಾಳು ಅಮ್ಮಮ್ಮಮ್ಮ ಅಂತೆ. ಆನಂದ್ ಸೂರ್ಯರಮ್ಮ ಪಲಾವ್ ಮಾಡಿತ್ತು, ಬಟಾಣಿ ಎಲ್ಲ ಹಾಕ್ಬಿಟ್ಟು ತರಕಾರಿ ಬಾತ್ ಮಾಡಿತ್ತು, ಚೆನ್ನಾಗಿತ್ತು, ಎಲ್ಲ ತಿಂದ್ವಿ. ಈಗ ನುಗ್ಗೆಕಾಯಿ ಸಾಂಬಾರು ಮಾಡಿದ್ದೀವಿ, ಮತ್ತು ಬದನೆಕಾಯಿ ಬಜ್ಜಿ ಮಾಡಿದ್ದೀವಿ, ಮುದ್ದೆ, ಅನ್ನ, ಸಾಂಬಾರು ಎಲ್ಲ ಮಾಡಿದ್ದೀವಿ. ಊಟ ಆಯಿತು, ಈಗ ತಾನೇ ಕುಂತಿದ್ದೀವಿ. ಆನಂದ್ ಸೂರ್ಯನ ಅಜ್ಜಿ ಅಜ್ಜಿ ಆನಂದ್ ಸೂರ್ಯ ಕುಂತಿದ್ದಾರೆ, ಕುಂತಿದ್ದಾರೆ ಇಬ್ರು. ಆನಂದ್ ಸೂರ್ಯ, ಏಯ್ ನೋಡಿಲಿ, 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 ಹೇ, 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 ಹೇ. ನೋಡಿಲಿ, ನೋಡಿಲಿ, ಫೋಟೋ ತೆಗಿತೈತೆ ಅಜ್ಜಿ, ಫೋಟೋ ತೆಗೀತೆ. ನೋಡಿಲಿ, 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 ನೋಡು, ಇಲ್ಲಿ ನೋಡು.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.